ಮೈಕ್ ತೆಗ್ದ್ಬಿಟ್ಟಾರ ನಿಮ್ದು.
ನಾನು ಸ್ವತಃ ಇಥನಾಲ್ ಕಳಿಸ್ತೀನಿ ಅಧ್ಯಕ್ಷರೇ, ಎರಡು ರೂಪಾಯಿ ಇದೆ ಟ್ರಾನ್ಸ್ಪೋರ್ಟೇಷನ್. ಆ ಟ್ರಾನ್ಸ್ಪೋರ್ಟೇಷನ್ ಎರಡು ರೂಪಾಯಿ ತಕೊಡು. ನಿಮ್ಗೆ ಲಾಭನೂ ಬೇಕಾದ್ರೆ ಎಂಟು ರೂಪಾಯಿ ಇಟ್ಕೊಡು. ಮ್ಯಾಗಿನ ಸುರ್ಸ್ಕೊಂಡು ತೆಳಗಿನ ಕಳಿಸ್ತೀರಲ್ಲ, ನಮಗ್ ಕೊಡೋದು ಬಂದು ತಿಂಗಳ ನಂತರ ಹಣ ಕೊಡ್ತೀರಿ. ಆದ್ರೆ ಆ ಪೆಟ್ರೋಲ್ ಪಂಪ್ ಅವನಿಗೆ
ಟ್ಯಾಕ್ಸ್ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಟ್ಯಾಕ್ಸ್ ಬಗ್ಗೆ ಹೇಳ್ರಲ್ಲ.
ಅದನ್ನೇ ಹೇಳಕ್ ಕೂಡ್ರಿ, ನೀವು ಕೂಡುದ್ ಮಾಡ್ರಿ, ನಿಮ್ಗೆ ಕೂತ್ ಕೇಳ್ಕೊಂಡು ತಿಳ್ಕೊಂಡು
ಇದರಲ್ಲಿ
ಈಗ ಬೆಲ್ಲ
ನಿಮ್ಗೆ ನಾಲೆಜ್ ಬರ್ತದೆ.
ಜಿ ಎಸ್ ಟಿ ಇಲ್ಲ, ಇದಕ್ಕೆ
ಬೆಲ್ಲದವ್ರೆ, ನೀವು ಮಾತಾಡ ಮಾತಾಡಿ ಅವ್ರೆಲ್ಲ ಚರ್ಚೆ ಮಾಡ್ರಾಗ್ತದೆ ಇಲ್ಲಿ.
ಅಲ್ಲ ಅಲ್ಲ, ಅದು ತಪ್ಪು ತಿಳುವಳಿಕೆ ಹೋಗ್ಬಾರ್ದು ಜನರಿಗೆ.
ತಪ್ಪ ಮತ್ತೆ ಸರಿಪಡಿಸು. ಈಗ ನೀವು ಕೂತ್ಕೊಳ್ಳಿ, ಈಗ ನೀವು ಮತ್ತೆ ಮಾತಾಡೋದು ಬೇಡ, ನೀವು ಬೇಗ ಫಿನಿಶ್ ಮಾಡಿ. ಎಷ್ಟೊತ್ತು ಬೇಕು
ನಿಮ್ಮ ಟ್ಯಾಕ್ಸ್ನು ಕೂಡ ಐದು ಪರ್ಸೆಂಟ್ ತಕೊಡ್ರಿ.
ಸೌದೆ ಅವರೇ? ಎಷ್ಟೊತ್ತು ಬೇಕು ಟೈಮ್?
ಅಲ್ಲ, ನೀವು ಈಗ ಕೊಟ್ಟಿದಾರ ಮಾತಾಡ್ಬಾರ್ದ್ರೆ ಬಿಟ್ಟು ಬಿಡ್ತೀನಿ, ತೊಂದ್ರೆ ಇಲ್ಲ.
ಅಧ್ಯಕ್ಷರೇ ಅಧ್ಯಕ್ಷರೇ ಅವ್ರಿಗಾದ್ರ ಟೈಮ್ ಎಷ್ಟು ಬೇಕಂತ ಕೇಳ್ತೀರಿ, ನಮಗಾದ್ರ ಮುಗಿಸ್ರಿ ಆಯ್ತು ಮುಗಿದು ಆಯ್ತು ಮುಗಿದು ಅಂತೀರಿ.
ಅಲ್ಲ,
ಅವ್ರಿಗಾದ್ರ ಟೈಮ್ ಕೇಳ್ತೀರಿ.
ಅಲ್ಲ,
ಅವ್ರು ಆಗ ಅವ್ರು ಆಗಾಗ ಉಪದ್ರ
ಸ್ವಲ್ಪ ಅವ್ರ
ಉಪಮುಖ್ಯಮಂತ್ರಿಗಳಾದವರು ಮಾತಾಡ್ಲಿ.
ಮಾಡೋದಿಲ್ಲ.
ಅಲ್ಲ, ಸ್ವಲ್ಪ ಅವ್ರು ಇಂಡೈರೆಕ್ಟ್ ಆಗಿ ನಮ್ಮನ್ನ ಬೈಯಕತ್ತಾಗ ನಿಮ್ಗೆ ನಮ್ಮನ್ನ ಖುಷಿ ಕಾಣಿಸ್ತೈತೆ, ಮಜಾ ಅನಿಸ್ತೈತೆ ಕಾಣ್ತೈತೆ.
ಅಲ್ಲೆಲ್ಲ ಚೆನ್ನಾಗಿ ಮಾತಾಡ್ಲಿಕ್ಕೆ ದಯಮಾಡಿ ಟೈಮ್ ಕೊಡಿ ಅವರಿಗೆ.
ನನಗೆ ಪ್ಲಾನ್, ನನಗೆ ಒಂದು ಪ್ಲಾನ್ ಚಾಕ್ ನನಗೆ ನನಗೆ ಟೇಬಲ್ ಹಾಕ್ಬೇಕು, ಟೈಮ್ ಟೇಬಲ್.
ಟೈಮ್.
ನಾನು ನಾನು ಬೇಗ ಮುಗಿಸ್ಬೇಕಾಗಿದ್ದು. ನಾನು ಒಂದು ನೀರಾವರಿ ಇಲಾಖೆದ ಒಂದು ಸಭೆ ಇಟ್ಕೊಂಡು ನನ್ನ ಕ್ಷೇತ್ರದ ಡೆವಲಪ್ಮೆಂಟ್ ಬಗ್ಗೆ ಅದು ನಾನು ಹೋಗ್ಬೇಕಾಗಿದೆ. ನನಗೂ ಹೆಚ್ಚಿನ ಸಮಯ ತಗೊಳ್ತಕ್ಕಂಥದ್ದು, ನನಗೆ ಸಮಯ ತೊಂದರೆ ಇದೆ ಅಧ್ಯಕ್ಷರೇ.
ಓಕೆ.
ನಾನು ಒಂದು ಮಾತು ಕೇಳ್ತೀನಿ. ಈ ನಲವತ್ತು ರೂಪಾಯಿ ಏನು ಡಿಫರೆನ್ಸ್ ಇದೆಯಲ್ಲ, ಎಂಬತ್ತು ಲೀಟರ್ ಡೀಸೆಲ್ ಇದಕ್ಕೆ ಇಥನಾಲ್ಗೆ ಎಷ್ಟು ದುಡ್ಡು ಉಳಿತೆ? ಮೂರು ಸಾವಿರದ ಎರಡು ನೂರು ರೂಪಾಯಿ ಉಳಿತೆ ಅಧ್ಯಕ್ಷರೇ. ಅದು ಕೇಂದ್ರ ಸರ್ಕಾರಕ್ಕೂ ಹೋಗಲ್ಲ. ನೀವು ಕೇಂದ್ರ ಸರ್ಕಾರಕ್ಕೆ ಹೋಗ್ತದ ಅಂತ ನಿಮ್ಮ ಭ್ರಮೆ ಒಳಗೆ ನೀವು ಇರಬೇಡ್ರಿ. ಈ ಮಧ್ಯವರ್ತಿಗಳಿದಾರಲ್ಲ, ಅದಾನಿ, ಅಂಬಾನಿ, ಇಂಥ ಅನೇಕ ಖಾಸಗಿ ಕಂಪನಿಗಳಿಗೆ ಉಳಿತಾ ಇದೆ ಅಧ್ಯಕ್ಷರೇ. ಒಂದು ಟನ್ ಕಬ್ಬ ಬೆಳಿಬೇಕಾದ್ರೆ ನಮ್ಮದು ಏನ್ ಪರಿಸ್ಥಿತಿ? ಇವರೇನು ಖಾಸಗಿ ಕಂಪನಿಯವರು ಇದ್ದಾರೆ, ಇವ್ರೇನು ಕಬ್ಬು ಕಡ್ದಿದಾರ, ಏನು ಹೊಲದಲ್ಲಿ ಬಂದು ನೀರ್ ಹಾಕಿದಾರ, ಏನು ಗೊಬ್ಬರ ಉಣಿಸಿದಾರ, ಅಥವಾ ಕಬ್ಬು ಕಡಿಯಕ್ಕೆ ಹೋದಾಗ ರೌದಿಯಿಂದ ಏನಾದ್ರೂ ಮೈ ಹರ್ಕೊಂಡಿದಾರ ಇವರು? ನಮಗೆ ಸಿಗೋದು ಅಧ್ಯಕ್ಷರೇ ಮೂರು ಸಾವಿರ ರೂಪಾಯಿ ಒಂದು ಟನ್ನಿಗೆ. ಈ ಖಾಸಗಿ ದಲಾಲಿಗಳಿದಾರಲ್ಲ, ಇವ್ರಿಗೆ ಸಿಗೋದು ಮೂರು ಸಾವಿರದ ಎರಡು ನೂರು ರೂಪಾಯಿ. ಇದು ಕೃಷಿ ನೀತಿ ಬದಲಾಗಬೇಕು. ಇವತ್ತು ಕೃಷಿ ಆದಾಯವನ್ನ ದುಗುಣ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಇದನ್ನು ಮಾಡಿ. ಈ ಮೂರು ಸಾವಿರದ ಎರಡ್ನೂರು ರೂಪಾಯಿದಲ್ಲಿ ನೀವು ಐದುನೂರು ರೂಪಾಯಿ ನೀವು ಇಟ್ಕೊಂಡ್ರೆ ನಿಮ್ಮ ಟ್ಯಾಕ್ಸ್, ನಿಮ್ಮದು ಕಮಿಷನ್ ಅಂತ ಎರಡು ಸಾವಿರದ ಐದುನೂರು ರೂಪಾಯಿ ಆ ರೈತಗಾದ್ರೂ ಕುಡಿ. ಇಲ್ಲ ರೈತರು ಕೊಡ್ಲಿಕ್ಕೆ ನಿಮಗೆ ಮನಸ್ಸಿಲ್ಲ ಅಂದ್ರೆ ಆ ಪೆಟ್ರೋಲ್ ಹಾಕ್ತಕ್ಕಂಥ ಮೋಟಾರ್ ಸೈಕಲ್ ಕಾರ್ನವರು ಮಧ್ಯವರ್ತಿ ಏನ್ ಜನ ಇದಾರಲ್ಲ, ಕನಿಷ್ಠ ಒಂದು ಹತ್ತು ರೂಪಾಯಿ ಅವರಿಗೆ ಬೆಲೆ ಆದ್ರೂ ಕಡಿಮೆ ಮಾಡುವಂತ ಕೆಲಸ ಮಾಡ್ರಿ ಅಂತ ನಾನು ಕೇಳ್ಬೇಕಾಗುತ್ತೆ ಅಧ್ಯಕ್ಷರೇ.
ಸಾಮಾನ್ಯ ಜನರು ಇವತ್ತು ಬೈಕ್ ಮೇಲೆ ಓಡಾಡ್ತಕ್ಕಂಥವ್ರಿಗೆ ಒಂದು ಹತ್ತರಿಂದ ಹದಿನೈದು ರೂಪಾಯಿ ರೇಟ್ ಆದ್ರೂ ಕಡಿಮೆ ಮಾಡಿ. ಇಲ್ಲ ಕಬ್ಬಿ ಬೆಳೆಗಾರರಿಗೆ ನೇರವಾಗಿ ನೀವು ಒಂದು ಕೆಲಸ ಮಾಡಿ, ಮೂರು ಸಾವಿರ ರೂಪಾಯಿ ಎರಡ್ನೂರು ಉಳಿತೈತಿ, ಇದ್ರಾಗಿಂದ ಬಿಟ್ಟು ಒಂದು ಎರಡು ಸಾವಿರ ರೂಪಾಯಿ ಇದನ್ನು ಸರ್ಕಾರದ ಸಹಾಯಧನ ಅಂತ ಹೇಳಿ ರೈತರ ಅಕೌಂಟ್ಗಳಿಗೆ ಕಳಿಸ್. ನಿಮ್ಮನ್ನು ಇವತ್ತು ಇಡೀ ಕಬ್ಬು ಬೆಳೆಗಾರರು ನಿಮ್ಮನ್ನು ಪೂಜೆ ಮಾಡ್ತಾರೆ. ಇವತ್ತು ಇದ್ರ ಜೊತೆಗೆ ಈ ಭಾಗದಲ್ಲಿ ಗೋವಿನ ಜೋಳ ಬೆಳೀತೇವೆ ಅಧ್ಯಕ್ಷ. ಆ ಗೋವಿನ ಜೋಳದ ಪರಿಸ್ಥಿತಿನೂ ಅದೇ ಇದೆ. ಒಂದು ಕ್ವಿಂಟಾಲ್ಗೆ ಸಿ ಸಿ ಪಾಟೀಲ್ ರೇ ನಲವತ್ತು ಲೀಟರ್ ಬರುತ್ತೆ. ಗೋವಿನ ಜೋಳ ಒಂದು ಕ್ವಿಂಟಲ್ಗೆ ನಲವತ್ತು ಲೀಟರ್ ಬರುತ್ತೆ. ಅಲ್ಲಿ ಎಷ್ಟು ಡಿಫರೆನ್ಸ್ ಆಗುತ್ತೆ? ಎಪ್ಪತ್ತೆರಡು ರೂಪಾಯಿ ಕೊಡ್ತಾರೆ ನಮಗೆ, ಅಲ್ಲಿ ಇಪ್ಪತ್ತೆಂಟು ರೂಪಾಯಿ ಉಳಿತೆ. ಅದನ್ನು ಕೂಡ ರೈತರು ಕೊಡ್ತಕ್ಕಂಥದ್ದು ಆಗ್ತಾ ಇಲ್ಲ. ಅದರ ಜೊತೆಗೆ ಅಧ್ಯಕ್ಷರೇ, ನಮ್ಮ ಭಾಗದಲ್ಲಿ ದ್ರಾಕ್ಷಿ ಬೆಳೆಗಾರ, ತೊಗರಿ ಬೆಳೆಗಾರ, ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ದ್ರಾಕ್ಷಿಯನ್ನ ಬೆಳೀತಕ್ಕಂಥ ಜಿಲ್ಲೆಗಳು ಯಾವ್ದಾದಿದ್ರೆ ಅದು ಉತ್ತರ ಕರ್ನಾಟಕ, ಬಿಜಾಪುರ, ಬೆಳಗಾಮು, ಧಾರವಾಡ, ಗದಗು, ಬಾಗಲಕೋಟೆ.
ಮಾನ್ಯ ಅಧ್ಯಕ್ಷರು, ಇದರಲ್ಲಿ ಜಸ್ಟ್ ಇಂಟರ್ವೆನ್ಷನ್ ಒಂದು ಅಲ್ಲ ಅಲ್ಲ, ಒಂದು ನಿಮಿಷ ಕ್ಲಾರಿಫಿಕೇಶನ್ ಕೊಡ್ತೇನೆ.
ಅಲ್ಲ, ಹಿಂದೆ ಆಗ ಮಾತಾಡಿ ಮುಗಿಸ್ಲಿ ಅವ್ರಿಗೆ.
ನಾನು ಈಲ್ಡಾಗಿಲ್ಲ, ನೀವು ನಾನು ಈಲ್ಡಾಗಿಲ್ಲ ಅಧ್ಯಕ್ಷರೇ.
ಒಂದು ನೂರು ರೂಪಾಯಿ ಪೆಟ್ರೋಲ್ ಟ್ಯಾಕ್ಸ್ ಇಲ್ಲ ಇಲ್ಲ, ತಪ್ಪು ತಿಳುವಳಿಕೆ
ಆಯ್ತು, ಮುಗಿಸ್ಲಿ ಈಗ.
ನಾನು ಇಷ್ಟೇ ಕೇಳ್ತೇನೆ
ಆಗುತ್ತೆ.
ತಪ್ಪು ಏನಿಲ್ಲ.
ಅಧ್ಯಕ್ಷರೇ.
ನೂರ ಒಂದ್ ರೂಪಾಯಿ ಪೆಟ್ರೋಲ್ ರೇಟ್ ಇತ್ತಂದ್ರೆ ಇವತ್ತ ಅದ್ರಾಗ ಐವತ್ತೇಳು ರೂಪಾಯಿ ಡೀಲರ್ಗೆ ಡೀಲರ್ ಚಾರ್ಜ್ ಮಾಡ್ತಾರೆ. ಮೂರು ರೂಪಾಯಿ ಚಿಲ್ಲರೆ ರೂಪಾಯಿ ಅವ್ರಿಗೆ ಡೀಲರ್ ಕಮಿಷನ್ ಇರ್ತೈತಿ.
ಅಧ್ಯಕ್ಷರೇ, ಅವ್ರ ತಾವು ಮಾತಾಡೋ ಮುಂದೆ ಅವ್ರು ಹೇಳ್ಕೊಳ್ಳಿ, ಅವ್ರು ಏನಾರು ಹೇಳ್ಕೊಳ್ತಿದ್ರೆ
ಎಕ್ಸೈಸ್ ಡ್ಯೂಟಿ ಹತ್ತೊಂಬತ್ತು ರೂಪಾಯಿ ಇರ್ತೈತಿ.
ಆಯ್ತು, ಮತ್ತೆ ನೀವು ಮಾತಾಡೋ ಹೇಳಿ ಅದಕ್ಕೆ.
ಹೇಳ್ಕೊಳ್ಳಿ.
ಜಿ ಅದ್ರ ಮೇಲೆ ಟ್ಯಾಕ್ಸ್
ನನಗೆ ತಿಳಿದಿದ್ದು ನನಗಿರುವ ಮಾಹಿತಿ, ನಾನು ಕಾರ್ಖಾನೆ
ನಿಮ್ಮ ಟಾಪಿಕ್ ಅಲ್ಲಿ ಮಾತಾಡಿ
ಇಪ್ಪತ್ತೊಂದು ರೂಪಾಯಿ ಇರ್ತೈತಿ.
ನಡೆಸಿ
ಮುಗಿಸ್ಲಿ.
ಟ್ಯಾಕ್ಸ್
ಇವತ್ತು ಎರಡೂ
ಆಯ್ತು, ನೀವು
ಇಪ್ಪತ್ತೊಂದು ರೂಪಾಯಿ ಇರ್ತೈತಿ.
ಕಾರ್ಖಾನೆಗಳು ನಡೆಸ್ತಾ ಇದ್ದೇನೆ ಅಧ್ಯಕ್ಷರೇ.
ಮಾತಾಡೋ ಹೇಳಿ.
ಸುಮ್ಮ ಅವ್ರ ನಡುವಿನವ್ರು ಹೊಡ್ಕೊಂತಾರ, ಅದು
ಅಲ್ಲ, running
ಕಬ್ಬಿನ ಮಿಲ್ಲರು ಇಥನಾಲ್ ತೆಗಿತಕ್ಕಂಥದ್ದು ನನಗೆ ಗೊತ್ತಿದೆ.
ಇದು ಅಂತ ಸುಮ್ಮನೆ ತಪ್ಪು ತಿಳುವಳಿಕೆ ಕೊಡುವಂತ ಕೆಲಸ ಜನರಿಗೆ ಆಗಬಾರ್ದು.
ರನ್ನಿಂಗ್ short of time. ಆಯ್ತು, ಮಾತಾಡಿ ಮುಗಿಸ್ಲಿ ಬೇಗ.
ಗ್ರೇನ್ ಬೇಸ್ಡ್ ಇಥನಾಲನ್ನು ಕೂಡ ನಾವು
ಅದರಲ್ಲಿ ಎಕ್ಸೈಸ್ ಡ್ಯೂಟಿ ಇಪ್ಪತ್ತು
ಆಯ್ತು,
ತೆಗಿತಾ ಇದ್ದೀವಿ.
ರೂಪಾಯಿ, ಟ್ಯಾಕ್ಸ್ ಇಪ್ಪತ್ತು ರೂಪಾಯಿ.
ಮಾತಾಡಿ, ನೀವು ಮತ್ತೆ ಮಾತಾಡಿ.
ನಿಮ್
ಅಲ್ಲ ಬೆಲ್ಲ ಸಾಹೇಬ್ರೆ, ಅವ್ರ ಮಾತಾಡಿ ಚೆನ್ನಾಗಿ ಹೇಳ್ತಾರೆ, ಹೇಳಿ.
ಆಯ್ತು, ನೀವು ರಾಜೇಗೌಡರು ಕೂತ್ಕೊಳ್ಳಿ.
ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ಲಿಕ್ಕೆ ಏನ್ ಮಾಡ್ತಿದ್ರೆ ನೀವು ಮಾತಾಡ್ರಿ, ನಾವು ಎರಡು ಮಿನಿಟ್ ಕೊಡ್ತೀನಿ.
ಆಯ್ತು
ನಿನಗೆ ಡಿಸ್ಟರ್ಬ್ ಮಾಡ್ಬೇಕಂತ ಆಸಕ್ತಿ ಇದ್ರೆ,
ಆಯ್ತು.
ಇದ್ದಿದ್ ವಿಷಯ ಹೇಳ್ರಿ, ಮತ್ತೆ ವಿಷಯ ಹೇಳ್ರಿ.
ಡಿಸ್ಟರ್ಬ್ ಮಾಡ್ಬೇಕು, ದಾರಿ ತಪ್ಪಿಸ್ಬೇಕು ಅಂತಿದ್ರೆ ಅದನ್ನ ಹೇಳಿಬೇಕಾದ್ರೆ ನಾ ಕೊಡ್ತೀನಿ, ಏನ್ ತೊಂದ್ರೆ ಇಲ್ಲ.
ತುಂಬಾ ಏನೇನೋ ಹೇಳಕ್ ಹೋಗ್ಬೇಡ್ರಿ, ಇದ್ದಿದ್ ವಿಷಯ ಹೇಳ್ರಿ.
ನಾ ಇದ್ದದನ್ನ ನನಗೆ ತಿಳಿದದ್ದು ಹೇಳ್ತೀನಿ. ನೀ ನಾನು ಬೃಹಸ್ಪತಿ ಅಲ್ಲ, ನೀನ್ ಬೃಹಸ್ಪತಿ ಸರ್ವಜ್ಞ.
ಅಲ್ಲಲ್ಲ ಆ, ಅಲ್ಲ, ಆ ಬೆಲ್ಲದವರ ಟ್ಯಾಕ್ಸಸ್ ಹೇಳ್ತೀರಿ, ಟ್ಯಾಕ್ಸಸ್ ನಾಗ ಏನೋ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ನಾಗ ನಮ್ಗೆ ಏನಾರ ರಾಜ್ಯಕ್ಕೆ ನ್ಯಾಯ ಸಿಗ್ತಾ ಇದೆಯಾ?
ನೀ ಹೇಳಪ್ಪ, ಏನ್ ಹೇಳು.
ಏನ್ ಏನ್ ತಗೊಂಡು ನೋಡಿ ನೀವು ಗೊತ್ತಾಗ್ತದೆ.
ಈಗ let discuss on this.